bigbosskannada season ಹನ್ನೆರಡರಿಂದ cockroachsudhi ಹೊರಬಂದಿದ್ದಾರೆ. ಹಲವು ವಾರಗಳ ಜರ್ನಿ ನಂತರ ಬಿಗ್ ಬಾಸ್ ಆಟಕ್ಕೆ ಅಂತ್ಯ ಹಾಡಿದ್ದಾರೆ. ಆದರೆ ಸುಧಿ ಆಟದಿಂದ ಔಟ್ ಆಗಲು ಸಹವಾಸ ದೋಷವೇ ಕಾರಣವಾಯಿತಾ? ಇನ್ನೊಂದೆಡೆ ರಕ್ಷಿತಾ ಅವರಿಗೆ ನಿಂದಿಸಿದ ಪದಕ್ಕೆ ಕ್ಷಮೆಯಾಚನೆ ಕೇಳಿದ್ರ? ಬಿಗ್ ಬಾಸ್ನಲ್ಲಿ ಸಿಕ್ಕ ಸಂಭಾವನೆ ಎಷ್ಟು? ಈ ಎಲ್ಲ ವಿಚಾರಗಳನ್ನ ತಿಳ್ಕೊಂಡು ಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನಿಮ್ಮ ಪ್ರೀತಿಯ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹೌದು, ಬಿಗ್ ಬಾಸ್ನ ನಲವತ್ತೊಂಬತ್ತು ದಿನಗಳ ಜರ್ನಿಗೆ ಸುಧಿ ಅವರು ಅಂತ್ಯ ಹಾಡಿದ್ದಾರೆ. cockroachsudhi bigbosskannada ಇತಿಹಾಸದಲ್ಲಿ ಅಚ್ಚರಿ ಎಂಟ್ರಿ ಪಡೆದುಕೊಂಡಿದ್ದ ಕಂಟೆಸ್ಟೆಂಟ್. ಜನಗಳ ಬಳಿ ಹೋಗಿ ಸ್ವತಃ ಬಿಗ್ ಬಾಸ್ಗೆ ಹೋಗ್ಬೇಕಾ ಅಥವಾ ಬೇಡ್ವಾ ಅನ್ನೋ ಅಭಿಪ್ರಾಯ ಕೇಳಿದ್ದರು. ಸ್ಪರ್ಧಿಯೇ ಜನಗಳ ಬಳಿ ಹೋಗಿ ಈ ರೀತಿಯ ಅಭಿಪ್ರಾಯ ಕೇಳಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದು ಇದೇ ಮೊದಲು. ಆದರೆ ಹಿಸ್ಟ್ರಿ ಕ್ರಿಯೇಟ್ ಮಾಡಿದ್ದ ಸುಧಿ ಅವರು ಈ ವಾರ ಎಲಿಮಿನೇಟ್ ಆಗಿ ಆಚೆ ಬಂದಿದ್ದಾರೆ. ಈ ಮೂಲಕ ಬಿಗ್ ಬಾಸ್ ಜರ್ನಿಗೆ ಗುಡ್ ಬೈ ಹೇಳಿದ್ದಾರೆ. ಅದರಲ್ಲೂ ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಮಿನಿ ಫಿನಾಲೆಯಲ್ಲಿ cockroachsudhi ವಿನ್ ಆಗಿ ಸ್ಪೆಷಲ್ ಪವರ್ ಕೂಡ ಪಡೆದುಕೊಂಡಿದ್ರು. ಕಳೆದ ವಾರ ನಾಮಿನೇಟ್ ಆದಾಗ ಆ ಪವರನ್ನ ಬಳಸಿ ಕಾಕ್ರೋಚ್ ಮನೆಯಲ್ಲೇ ಉಳಿದುಕೊಂಡರು. ಆದರೆ ಈ ವಾರ ಸುಧಿಗೆ ಯಾವುದೇ ಪವರ್ ಇರಲಿಲ್ಲ. ಅಲ್ಲದೆ ಈ ವಾರ ನಾನು ಪಕ್ಕಾ ಹೊರಗೆ ಹೋಗ್ತೀನಿ ಹೋಗ್ತೀನಿ ಎಂದು ಸುಧಿ ಹೇಳಿಕೊಳ್ಳುತ್ತಿದ್ರು. ನಾಮಿನೇಷನ್ ಬಲೆಗೆ ಸಿಕ್ಕಿಕೊಂಡು ಭಯದಿಂದ ಸುಧಿ ಒದ್ದಾಡಿದ್ದರು. ಆದಾಗ್ಯೂ ಸುಧಿ ಸೇಫ್ ಆಗಿ ಮತ್ತೆ ನಾಮಿನೇಟ್ ಆಗಿದ್ದರು. ಆದರೆ ಲಕ್ ಅವರ ಕೈ ಹಿಡಿಯಲಿಲ್ಲ. ಪರಿಣಾಮ cockroachsudhi ಬಿಗ್ ಬಾಸ್ನಿಂದ ಎಲಿಮಿನೇಟ್ ಆಗಿದ್ದಾರೆ. ಸಹವಾಸ ದೋಷವೇ ಸುಧಿಗೆ ಮುಳ್ಳಾಯ್ತಾ? ಸುಧಿ ಮನೆಯಿಂದ ಹೊರಬರಲು ಸಹವಾಸ ದೋಷವೇ ಕಾರಣವಾಯ್ತಾ ಎಂಬ ಅನುಮಾನ ಮೂಡುವುದು ಸಹಜ. ಇನ್ನು ಅಶ್ವಿನಿ ಹಾಗೂ ಜಾನ್ವಿ ಗುಂಪಿನಿಂದ ದೂರ ಇದ್ದಿದ್ರೆ ಸಹಾಯ ಆಗ್ತಿತ್ತು ಅಂತ ಸುಧಿ ಪತ್ನಿ ಹೇಳಿದ್ದರು. ಈ ಬಗ್ಗೆ ಸುಧಿ ಕೂಡ ಮಾತನಾಡಿದ್ದಾರೆ. ಜಾನ್ವಿ, ಅಶ್ವಿನಿ ಅವರೆಲ್ಲ ಒಂಟಿ ತಂಡದಲ್ಲಿ ಇದ್ದರು. ಹೀಗಾಗಿ ಅವರ ಜೊತೆ ಒಳ್ಳೆಯ ಗೆಳೆತನ ಬೆಳೆಯಿತು. ಅವರು ನಮ್ಮದೇ ಏಜ್ ಗ್ರೂಪ್ನವರು. ಬಿಗ್ ಬಾಸ್ನಲ್ಲಿ ಹಲವು ಗುಂಪುಗಳಿವೆ. ಬಹುಶಃ ನಮ್ಮ ಗ್ರೂಪಿಸಂ ಸ್ವಲ್ಪ ಹೆಚ್ಚಾಗಿ ಕಾಣಿಸ್ತೇನೋ ಎಂದು ಸುಧಿ ಹೇಳಿದ್ದಾರೆ. ಒಟ್ಟಿನಲ್ಲಿ ಗುಂಪುಗಾರಿಕೆಯಿಂದ ಸುಧಿಗೆ ಮುಳ್ಳಾಯಿತು ಅಂತ ಹೇಳ್ಬೋದು. cockroachsudhiಗೆ ಸಿಕ್ಕ ಸಂಭಾವನೆ ಎಷ್ಟು? ಬಿಗ್ ಬಾಸ್ ಶೋ ಒಪ್ಪಿಕೊಳ್ಳುವಾಗ cockroachsudhi ಅವರ ಕೈತುಂಬ ಸಿನಿಮಾಗಳಿದ್ದವು. ಅವುಗಳ ನಡುವೆಯೂ ಅವರು ಬಿಗ್ ಬಾಸ್ ಆಟದಲ್ಲಿ ಸ್ಪರ್ಧಿಸಲು ಹೋದರು. ಹಾಗಾದ್ರೆ ಸುಧಿಗೆ ಒಳ್ಳೆಯ ಸಂಭಾವನೆ ಸಿಕ್ಕಿದೆಯಾ? ಆ ಪ್ರಶ್ನೆಗೆ ಅವರು ಉತ್ತರ ನೀಡಿದ್ದಾರೆ. ಸಿನಿಮಾಗಳಲ್ಲಿ ನನಗೆ ಚೆನ್ನಾಗಿ ಸಂಭಾವನೆ ಸಿಗ್ತಿತ್ತು. ಬಿಗ್ ಬಾಸ್ ಒಂದು ನೋಡಬೇಕು ಎಂಬ ಆಸೆ ನನಗಿತ್ತು. ಸಂಬಳದ ವಿಚಾರದಲ್ಲಿ ಬಿಗ್ ಬಾಸ್ ಯಾರಿಗೂ ಅನ್ಯಾಯ ಮಾಡಿಲ್ಲ. ಮನೆಯವರನ್ನೆಲ್ಲ ಬಿಟ್ಟು ನಾವು ಅಲ್ಲಿಗೆ ಹೋಗಿ ಕಷ್ಟಪಟ್ಟಿದ್ದಕ್ಕೆ ತುಂಬ ಒಳ್ಳೆಯ ಸಂಭಾವನೆ ಕೊಡ್ತಾರೆ. ಆದರೆ ಸಂಬಳಕ್ಕೂ ಮೀರಿದ ವಿಚಾರಗಳು ಅಲ್ಲಿ ಚೆನ್ನಾಗಿವೆ ಅಂತ cockroachsudhi ಹೇಳಿದ್ದಾರೆ. ರಕ್ಷಿತಾಗೆ ಕ್ಷಮೆ ಕೇಳಿದ cockroachsudhi.
ರಕ್ಷಿತಾ ಅವರಿಗೆ ಬಳಸಿದ ಕೆಟ್ಟ ಪದದ ಕುರಿತು ವೀಕ್ಷಕರ ಕೆಂಗಣ್ಣಿಗೆ ಗುರಿಯಾಗಿದ್ದರು ಸುಧಿ. ನಂತರ ಈ ಬಗ್ಗೆ ಕ್ಷಮಾಪಣೆ ಕೇಳಿದ್ದರು. ಸಂದರ್ಶನವೊಂದರಲ್ಲಿ ಮಾತನಾಡಿದ ಸುಧಿ, ಮಾತನಾಡುವ ಧಾಟಿಯಲ್ಲಿ ಬಂದಿತ್ತು ಆ ಪದ, ಸಿನಿಮಾಗಳಲ್ಲೂ ಬಳಸಿದ್ದೆ, ಕೆಟ್ಟ ಮಾತೇ ಇರಬಹುದು. ನಾನು ರಕ್ಷಿತಾ ಅವರಿಗೆ ಅವತ್ತೇ ಕ್ಷಮಾಪಣೆ ಕೇಳಿದ್ದೆ. ಈಗಲೂ ಕೂಡ ರಕ್ಷಿತಾ ಹಾಗೂ ಕನ್ನಡದ ಜನತೆಗೆ ಕ್ಷಮೆ ಯಾಚಿಸುತ್ತೇನೆ ಎಂದು ಹೇಳಿದ್ದಾರೆ. ಒಟ್ಟಿನಲ್ಲಿ ಹಿಸ್ಟ್ರಿ ಕ್ರಿಯೇಟ್ ಮಾಡಿದ್ದ ವ್ಯಕ್ತಿಗೆ ಫೈನಲಿಸ್ಟ್ ಆಗುವ ಕನಸು ನನಸಾಗದೇ ಇರುವುದು ಸುಧಿ ಅವರಲ್ಲಿ ಬೇಸರ ಮೂಡಿಸಿದೆ. ಸುಧಿ ಅವರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಾಮೆಂಟ್ ಮಾಡಿ ತಿಳಿಸಿ.